ಹಳೆಯ ಯುಗದಲ್ಲಿ ವಿಜಯನಗರ ಎಂಬ ಸಮೃದ್ಧ ರಾಜ್ಯವಿತ್ತು. ಅಲ್ಲಿ ಚತುರ ಹಾಗೂ ಧೈರ್ಯಶಾಲಿ ರಾಜ ದೇವಸೇನನಿದ್ದನು. ಒಂದು ದಿನ ಅವನ ಆಸ್ಥಾನದಲ್ಲಿ ಅಪರೂಪದ ಮಣಿಗಳನ್ನು ತುಂಬಿದ ಗುಪ್ತಕೋಶವು ನಾಪತ್ತೆಯಾಗಿತು. ರಾಜ್ಯದಲ್ಲಿ ಯಾರು ತಂದೋ ಗೊತ್ತಿಲ್ಲ, ಆದರೆ ಅರಮನೆಗೆ ಸೇರಿದ ಕೆಲವರು ಮಾತ್ರ ಆ ಸ್ಥಳದ ಬಗ್ಗೆ
ತಿಳಿದಿದ್ದರು. ರಾಜನು ತಕ್ಷಣ ರಾಜಗುಪ್ತಚಾರಿಯೊಬ್ಬನನ್ನು ಕರೆಯಿಸಿ ಈ ರಹಸ್ಯವನ್ನು ಬಗೆಹರಿಸಲು ಆದೇಶಿಸಿದನು. ಅವನು ಸೂಕ್ಷ್ಮವಾಗಿ ಎಲ್ಲಾ ರಾಜಮನೆಯವರ ಮೇಲೆ ಗಮನಹಚ್ಚಿದನು. ಅರಮನೆಯ ಪುರೋಹಿತ, ಸೇನಾನಿ ಮತ್ತು ಖಜಾಂಚಿಯ ನಡೆಗಳು ಅನುಮಾನಾಸ್ಪದವಾಗಿದ್ದವು. ಒಂದು ರಾತ್ರಿ, ಗುಪ್ತಚಾರಿ ತಂತ್ರಮಾಡಿ ಖಜಾಂಚಿಯ ಕೊಠಡಿಗೆ ನುಸುಳಿದ. ಅವನು ನೋಡಿದ ದೃಶ್ಯವೀಗ ಬೆಚ್ಚಿ ಬೀಳಿಸುವಂತಿತ್ತು. ಖಜಾಂಚಿ ತಾನು ಕಳುವಾದ ಕೋಶವನ್ನು ಗುಪ್ತವಾಗಿ ಅಡಗಿಸಿದ್ದ. ರಾಜನು ಇದನ್ನು ಅರಿತು, ಖಜಾಂಚಿಯನ್ನು ಬಂಧಿಸಿ, ರಾಜ್ಯದ ಖಜಾನೆಯನ್ನು ಮತ್ತೆ ತಮ್ಮ ಹಸ್ತಕ್ಕೆ ತೆಗೆದುಕೊಂಡನು. ರಾಜನ ಬುದ್ಧಿವಂತಿಕೆ ಮತ್ತು ಗುಪ್ತಚಾರಿಯ ಚಾತುರ್ಯದ ಆ ರಾಜ್ಯ ಮತ್ತೆ ಸುಖಶಾಂತಿಗೊಂಡಿತು. ಆದರೆ ಜನರು ಇನ್ನೂ ಈ ರಹಸ್ಯದ ಕುರಿತು ಚರ್ಚಿಸುತ್ತಾರೆ. ಖಜಾಂಚಿ ಒಬ್ಬನೇ ಇದರಲ್ಲಿ ಭಾಗಿಯಾದನೇ ಅಥವಾ ಇನ್ನೂ ಯಾರಾದರೂ ಇದ್ದರಾ?